ಏ, ಯಾರು ನೀನು?
ನಾನು ಶ್ರೀಕೃಷ್ಣನ ಗೆಳೆಯ.
ಬಿಡುದಿಲ್ಲ ನಾವು.
ಬಿಡಿ ನನ್ನನ್ನು.
ಇಲ್ಲ, ನಾವು ಬಿಡಲ್ಲ.
ಓಹೋ ಸುಧಾಮ, ಯಾವಾಗ ಬಂದೆ? ಬಾ ಒಳಗೆ.
ಶ್ರೀಕೃಷ್ಣ ಮಹಾರಾಜರು.
ಏಕೆ ಸುಧಾಮ ಕಣ್ಣಲ್ಲಿ ನೀರು?
ನಿಮ್ಮನ್ನು ಬಹಳ ದಿನಗಳ ಅನಂತರ ನೋಡುತ್ತಿರುವೆನಲ್ಲ, ಅದಕ್ಕಾಗಿ ಆನಂದದ ಕಣ್ಣೀರು.
ದೂರದಿಂದ ದಣಿದು ಬಂದಿದೆಯಾ? ಸ್ನಾನ ಮುಗಿಸಿ ಊಟ ಮಾಡಿ ವಿಶ್ರಾಂತಿ ತೆಗೆದುಕೋ.
ಅಯ್ಯೋ!
ಅಷ್ಟು ಬೇಗ ನಿನ್ನನ್ನು ಹೋಗಬಿಡುವುದಿಲ್ಲ.
ಅಯ್ಯೋ, ಅಲ್ಲಿ ಮನೆಯಲ್ಲಿ ಯಾರೂ ಇಲ್ಲ, ಮಕ್ಕಳು ದಾರಿ ಕಾಯುತ್ತಿರ್ತಾರೆ.
ಸುಮ್ಮನಿರು, ಬಂದ ತಕ್ಷಣ ಹೋಗಬಿಟ್ಟಿದ್ದಾರೆ. ಯಾಕೆ ಬಂದಿ? ಯಾರಿಲ್ಲಿ ಸುಧಾಮನಿಗೆ ವಿಶ್ರಾಂತಿ ವ್ಯವಸ್ಥೆ ಮಾಡಿ. ನನಗೂ ತುರ್ತ ಕೆಲಸವಿದೆ, ಅದು ಮುಗಿದ ತಕ್ಷಣ ಬಂದು ಬಿಡುವೆ.
ಶ್ರೀಕೃಷ್ಣ, ನಾವು ಇದು ಹೋಗಿ.
ನನಗೆ ಏನು ತಿನ್ನಲು ತಂದಿ ಸುಧಾಮ?
ಏನಿಲ್ಲ ಕೃಷ್ಣ, ಏನೂ ತಂದಿಲ್ಲ.
ಇದೇನಿದು? ಅವಲಕ್ಕಿ.
ಶ್ರೀಕೃಷ್ಣನಂತಹ ಗೆಳೆಯನನ್ನು ಪಡೆದ ನಾನೇ ಧನ್ಯನು. ಮಿತ್ರನನ್ನು ಪಡೆದ ನಾನೇ ಧನ್ಯನು. ನನ್ನನ್ನು ಮರೆತಿಲ್ಲ. ನಾನು ತಂದ ಅವಲಕ್ಕಿಯನ್ನು ತಾನೂ ತಿಂದು ಹೆಂಡತಿಗೂ ಪ್ರೀತಿಯಿಂದ ತಿನ್ನಿಸಿದ. ಇಷ್ಟೊಂದು ಪ್ರೀತಿ ವಿಶ್ವಾಸವಿರುವ ಶ್ರೀಕೃಷ್ಣನ ಹತ್ತಿರ ನನ್ನ ಬಡತನ ಹೇಳಿಕೊಳ್ಳಬಾರದು. ಅವನಿಗೆ ಬೇಸರ ಉಂಟು ಮಾಡಬಾರದು. ನನ್ನ ಬಡತನ ನನಗಿರಲಿ.
ಏನು ಯೋಚಿಸುತ್ತಿರುವೆ ಸುಧಾಮ?
ಏನಿಲ್ಲ ಕೃಷ್ಣ, ಏನಿಲ್ಲ, ಸುಮ್ಮನೆ.
ನೀ ಬಂದು ನನ್ನ ಮನಸ್ಸಿಗೆ ತುಂಬಾ ಸಂತೋಷವನ್ನುಂಟು ಮಾಡಿದೆ. ನನಗೆ ನೀ ಬಂದು ನನ್ನ ಮನಸ್ಸಿಗೆ ತುಂಬಾ ಸಂತೋಷವನ್ನುಂಟು ಮಾಡಿದೆ. ನನಗೆ ಗುರುಕುಲದ ಜೀವನ ನೆನಪಾಗುತ್ತಿದೆ.
ಒಟ್ಟಿಗೆ ಊಟ ಮಾಡುತ್ತಿದ್ದೆವು, ಕೂಡಿ ಕಲಿಯುತ್ತಿದ್ದೆವು, ಕಟ್ಟಿಗೆ ತರಲು ಹೋಗುತ್ತಿದ್ದೆವು.
ಗುರುಮಾತೆ ಕೊಟ್ಟ ಹುರಿದ ಕಡಲೆ ತಿಂದಿದ್ದು, ನಿನ್ನ ಪಾಲಿನ ಕಡಲೆ ನಾ ಕಸಿದುಕೊಂಡಿದ್ದು.
ಹಸಿವು, ಬಡತನ.
ಪ್ರಜೆಗಳ ಹಸಿವು ನೀಗಿಸಲು, ಅವರ ಕಷ್ಟ ಕಾರ್ಪಣ್ಯ ನೀಗಿಸಲು ರಾಜನಾದವನು ಶ್ರಮಿಸಿ ಆಗ ಮಾತ್ರ ಅವನು ನಿಜವಾದ ರಾಜನಾಗುವನು. ನಿನ್ನನ್ನು ಪೀಡಿಸಿದ್ದು ತಪ್ಪೆಂದು ಕ್ರಮೇಣ ನನ್ನ ಅರಿವಿಗೆ ಬಂತು ನೋಡು.
ಕೃಷ್ಣ.
ಮುಂದಕ್ಕೆ ಬಾ, ಮುಂದಕ್ಕೆ.
ಕೃಷ್ಣ, ಇಷ್ಟು ದಿನ ಇಲ್ಲಿದ್ದು ಕಣ್ಣಾರೆ ಎಲ್ಲ ಕಂಡಿರುವೆ.
ಸುಧಾಮ, ನಿನಗೇನು ಬೇಕು?
ನನಗೇನೂ ಬೇಡ, ನನಗೇನೂ ಬೇಡ. ನಿನ್ನ ಸತ್ಕಾರ ಒಂದೇ ಸಾಕು. ಜೀವನದಲ್ಲಿ ಮರೆಯುವಂತಿಲ್ಲ ನಿನ್ನ ಸ್ನೇಹ ಒಂದೇ ಸಾಕು. ಇನ್ನು ನಾನು ಊರಿಗೆ ಹೊರಡುವೆ.
ಎಷ್ಟು ಬೇಗ?
ಅಯ್ಯೋ, ನಾನು ಇಷ್ಟು ದೀರ್ಘಕಾಲ ಮನೆ ಬಿಟ್ಟು ಇರುವವನೇ ಇಲ್ಲ. ಹೆಂಡತಿ ಮಕ್ಕಳು ನನ್ನ ದಾರಿ ಕಾದು ಕಂಗಾಲಾಗಿರಬಹುದು.
ಇಲ್ಲಿಗೆ ಬಂದ ವಿಷಯ ಅವರಿಗೆ ಗೊತ್ತಿದೆ ಇಲ್ಲ?
ಗೊತ್ತಿದೆ, ಆದರೆ ನನಗೆ ಮಕ್ಕಳದೇ ಚಿಂತೆ. ನನಗೆ ಹೊರಡಲು ಅಪ್ಪಣೆ ಕೊಡು ಕೃಷ್ಣ.
ನಿನ್ನ ಇಷ್ಟದಂತೆ ಆಗಲಿ. ಹೋಗಿ ಬಾ, ಶುಭವಾಗಲಿ. ಗೆಳೆಯ ಅಂದ ಹಾಗೆ ನಿನ್ನ ಮನೆಗೆ ನನ್ನನ್ನು ಕರೆಯಲೇ ಇಲ್ಲ. ಶುಭ ಪರವಾಗಿಲ್ಲ, ನೀ ಕರೆದಿದ್ದರೂ ನಾ ಬರುವೆ.
ಪರವಾಗಿಲ್ಲ.
ಅಯ್ಯೋ, ನನ್ನ ಮನೆಗ ಬೇಡ ಕೃಷ್ಣ.
ಈಗ ಚಿಂತೆ ಬಿಡು, ಹೊರಡು, ಒಳ್ಳೆಯದಾಗಲಿ.